ನಮಸ್ಕಾರ. ಇವತ್ತೊಂದು ಹೊಸ ಸಂಚಿಕೆ ಕಾಗದ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ. ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಗದವನ್ನು ಕಂಡುಹಿಡಿದ ದೇಶ ಯಾವುದು? ಉತ್ತರ ಚೀನಾ. ಚೀನಾ ದೇಶವು ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಾಗದವನ್ನು ಕಂಡುಹಿಡಿದಿರುವಂತಹ ದೇಶವಾಗಿದೆ. ಸೊ ಈ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳಬಹುದು. ಅದೇ ರೀತಿ ಎರಡನೇ ಪ್ರಶ್ನೆ, ಭಾರತದ ಮೊದಲ ಆಧುನಿಕ ಕಾಗದದ ಕಾರ್ಖಾನೆ ಎಲ್ಲಿ ಸ್ಥಾಪನೆಯಾಯಿತು? ಉತ್ತರ ಪಶ್ಚಿಮ ಬಂಗಾಳದ ಶ್ರೀರಾಂಪುರದಲ್ಲಿ ಹದಿನೆಂಟುನೂರ ಹನ್ನೆರಡರಲ್ಲಿ ಸೊ ಕಾಗದ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಲಾಗಿದೆ. ಇದು ಭಾರತದ ಮೊದಲ ಆಧುನಿಕ ಕಾಗದ ಕಾರ್ಖಾನೆ ಎಂದು ನಾವು ಹೇಳಬಹುದು. ಇದು ಪಶ್ಚಿಮ ಬಂಗಾಳದ ಶ್ರೀರಾಂಪುರದಲ್ಲಿ ಸ್ಥಾಪನೆಯಾಗಿದೆ ಹದಿನೆಂಟುನೂರ ಹನ್ನೆರಡರಲ್ಲಿ. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಕಾಗದದ ತಯಾರಿಕೆಯಲ್ಲಿ ಬಳಸಲಾಗುವ ಪ್ರಮುಖ ಕಚ್ಚಾ ವಸ್ತು ಯಾವುದು? ಮರದ ತಿರುಳು, ಬಿದಿರು ಮತ್ತು ನೀಲಗಿರಿ ಮರಗಳು ಇವುಗಳನ್ನು ಕಾಗದ ತಯಾರಿಕೆಯಲ್ಲಿ ಪ್ರಮುಖವಾಗಿ ಬಳಸಲಾಗುವಂತಹ ಕಚ್ಚುವ ಕಚ್ಚಾ ವಸ್ತುಗಳಾಗಿವೆ. ಹಾಗಾಗಿ ಕಾಗದ ತಯಾರಿಕೆಯಲ್ಲಿ ಬಳಸಲಾಗುವ ಪ್ರಮುಖ ಕಚ್ಚಾ ವಸ್ತು ಮರದ ತಿರುಳು, ಬಿದಿರು ಮತ್ತು ನೀಲಗಿರಿ ಮರಗಳು ಇವು ಪ್ರಮುಖವಾದವು ಎನ್ನುವುದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಇವುಗಳು ಕಾಗದ ತಯಾರಿಕೆಯಲ್ಲಿ ಬಳಸಲಾಗುವಂತಹ ಪ್ರಮುಖ ಕಚ್ಚಾ ವಸ್ತುಗಳು ಎಂದು ಕರೆಯಬಹುದು. ಸೊ ಹಾಗಾಗಿ ಮುಂಬರುವ ಪರೀಕ್ಷೆಗಳಲ್ಲಿ ಈ ಕಾಗದ ಕೈಗಾರಿಕೆಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ನಾಲ್ಕನೆಯ ಪ್ರಶ್ನೆ, ಕಾ ಕರ್ನಾಟಕದ ಮೊದಲ ಕಾಗದದ ಕಾರ್ಖಾನೆ ಯಾವುದು? ಸರಿಯಾದ ಉತ್ತರ Mysuru paper mills, M P M. ಇದು ಭದ್ರಾವತಿಯಲ್ಲಿ ಸ್ಥಾಪನೆಯಾಗಿದೆ. ಇದು ಮೈಸೂರು ಪೇಪರ್ ಮಿಲ್ಸ್ ಭದ್ರಾವತಿ, ಇದು ಕರ್ನಾಟಕದ ಮೊದಲ ಕಾಗದದ ಕಾರ್ಖಾನೆಯಾಗಿದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬಹುದು. ಅದನ್ನು ಮೈಸೂರು ಪೇಪರ್ ಮಿಲ್ಸ್ ಇದು ಭದ್ರಾವತಿಯಲ್ಲಿ ಬರ್ತದೆ. ಇದೊಂದು ಕಾಗದ ಕಾರ್ಖಾನೆ, ಕರ್ನಾಟಕದ ಪ್ರಮುಖವಾದ ಮೊದಲ ಕಾಗದ ಕಾರ್ಖಾನೆ ಇದಾಗಿದೆ. ಅದೇ ರೀತಿಯಾಗಿ ಐದನೆಯ ಪ್ರಶ್ನೆ, ಭಾರತದ ಅತಿ ದೊಡ್ಡ ಕಾಗದದ ಉತ್ಪಾದನಾ ರಾಜ್ಯ ಯಾವುದು? ಉತ್ತರ ಮಹಾರಾಷ್ಟ್ರ. ಇದು ಭಾರತದ ಅತಿ ದೊಡ್ಡ ಕಾಗದದ ಉತ್ಪಾದನಾ ರಾಜ್ಯವಾಗಿದೆ. ಸೊ ಅತಿ ಹೆಚ್ಚು ಕಾಗದಗಳನ್ನು ಉತ್ಪಾದನೆ ಮಾಡುವಂಥ ರಾಷ್ಟ್ರ ರಾಜ್ಯ ಮಹಾರಾಷ್ಟ್ರ.
ಮಹಾರಾಷ್ಟ್ರ ರಾಷ್ಟ್ರವು ಭಾರತದ ಅತಿ ದೊಡ್ಡ ಕಾಗದದ ಉತ್ಪಾದನಾ ರಾಜ್ಯವಾಗಿದೆ ಎನ್ನುವುದನ್ನು ಇಲ್ಲಿ ನಾವು ಗಮನಿಸಬಹುದು. ಈ ಪ್ರಶ್ನೆಯು ಕೂಡ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂತಹ ಒಂದು ಸಂಭವನೀಯ ಪ್ರಶ್ನೆ, ಕೈಗಾರಿಕಾ ಕಾಗದ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂಥದ್ದು. ಅದೇ ರೀತಿ ಆರನೇ ಪ್ರಶ್ನೆ, ಪತ್ರಿಕಾ ಕಾಗದ ನ್ಯೂಸ್ ಪ್ರಿಂಟ್ ಉತ್ಪಾದನೆಗೆ ಹೆಸರಾದ ಮಧ್ಯಪ್ರದೇಶದ ಸ್ಥಳ ಯಾವುದು? ಉತ್ತರ ನೇಪಾನಗರ. ಇದು ಪತ್ರಿಕಾ ಕಾಗದ ನ್ಯೂಸ್ ಪ್ರಿಂಟ್ ಉತ್ಪಾದನೆಗೆ ಸೊ ಹೆಸರಾದ ನೇಪಾನಗರ ಮಧ್ಯಪ್ರದೇಶದಲ್ಲಿರುವಂತಹ ಒಂದು ಸ್ಥಳವಾಗಿದೆ. ಇದು ಪ್ರಮುಖವಾದ ಒಂದು ಪ್ರಶ್ನೆ ಹಾಗೂ ಉತ್ತರ. ಅದೇ ರೀತಿಯಾಗಿ ಏಳನೇ ಪ್ರಶ್ನೆ, ಕಾಗದದ ಮಂಡಳಿ ಪೇಪರ್ ಬೋರ್ಡ್ ತಯಾರಿಸಲು ಏನನ್ನ ಬಳಸುತ್ತಾರೆ? ಉತ್ತರ ಹಳೆಯ ಕಾಗದದ ಚೂರುಗಳು, ಹುಲ್ಲು ಮತ್ತು ಕಬ್ಬಿನ ಜಲ್ಲೆಯ ಸಿಪ್ಪೆ. ಸೊ ಕಾಗದದ ಮಂಡಳಿ ಅಂದರೆ ಪೇಪರ್ ಬೋರ್ಡ್ ತಯಾರಿಸಲು ಹಳೆಯ ಕಾಗದ ಚೂರುಗಳು, ಹುಲ್ಲು ಮತ್ತು ಕಬ್ಬಿನ ಬಳಕೆ ಮಾಡ್ತಾರೆ. ನೋಟು ಮುದ್ರಣದ ಕಾಗದವನ್ನು ಭಾರತದಲ್ಲಿ ಎಲ್ಲಿ ತಯಾರಿಸಲಾಗುತ್ತದೆ? ಉತ್ತರ ಮಧ್ಯಪ್ರದೇಶದ ಹೋಶಂಗಾಬಾದನಲ್ಲಿರುವ ಸೆಕ್ಯುರಿಟಿ ಪೇಪರ್ ಮಿಲ್ಲಿನಲ್ಲಿ ನೋಟುಗಳ ಮುದ್ರಣ ಕಾಗದವನ್ನು ತಯಾರು ಮಾಡಲಾಗುತ್ತದೆ. ಇದು ಮಧ್ಯಪ್ರದೇಶದ ಹೋಶಂಗಾಬಾದ್ನಲ್ಲಿ ಇದೆ. ಅದೇ ರೀತಿಯಾಗಿ ಒಂಬತ್ತನೆಯ ಪ್ರಶ್ನೆ, ಕಾಗದದ ತಯಾರಿಕೆಯಲ್ಲಿ ಮರದ ತಿರುಳನ್ನು ಬಿಳುಪುಗೊಳಿಸಲು ಯಾವ ರಾಸಾಯನಿಕವನ್ನು ಬಳಸುತ್ತಾರೆ? ಉತ್ತರ ಕ್ಲೋರಿನ್ ಅಥವಾ ಹೈಡ್ರೋಜನ್ ಪೆರಾಕ್ಸೈಡ್ಸ್. ಇದನ್ನು ಕಾಗದ ತಯಾರಿಕೆ ಮರದ ತಿರುಳನ್ನು ಬಿಳುಪುಗೊಳಿಸಲು ಬಳಕೆ ಮಾಡುವಂಥ ರಾಸಾಯನಿಕ. ಅದೇ ರೀತಿ ಪರಿಸರ ಸ್ನೇಹಿ ಕಾಗದದ ತಯಾರಿಕೆಗೆ ಪ್ರಮುಖವಾಗಿ ಯಾವ ಸಸ್ಯದ ತ್ಯಾಜ್ಯವನ್ನು ಬಳಸಲಾಗುತ್ತದೆ? ಉತ್ತರ ಕಬ್ಬಿನ ಜಲ್ಲೆಯ ಸಿಪ್ಪೆ. ಇದನ್ನು ಸೊ ಪರಿಸರ ಸ್ನೇಹಿ ಕಾಗದ ತಯಾರಿಕೆಗೆ ಪ್ರಮುಖವಾಗಿ ಸೊ ಸಸ್ಯದ ತ್ಯಾಜ್ಯವನ್ನಾಗಿ ಬಳಕೆ ಮಾಡಲಾಗ್ತದೆ. ನನ್ನ ಚಾನಲ್ Doctor Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲ್.